ವಿಜ್ಞಾನ. ಆಹಾರ ಇದು ಎಲ್ಲಿಂದ ದೊರಕುತ್ತದೆ? ಪ್ರಶ್ನೋತ್ತರಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಎಲ್ಲ ಜೀವಿಗಳಿಗೂ ಒಂದೇ ತರಹದ ಆಹಾರವು ಅವಶ್ಯ ಎಂದು ನೀವು ತಿಳಿದಿರುವಿರಾ? ಉತ್ತರ, ಎಲ್ಲ ಜೀವಿಗಳಿಗೂ ಒಂದೇ ತರಹದ ಆಹಾರವು ಅವಶ್ಯ ಇರುವುದಿಲ್ಲ. ಏಕೆಂದರೆ ಬೇರೆ ಬೇರೆ ಪ್ರಾಣಿಗಳು ಬೇರೆ ಬೇರೆ ಆಹಾರವನ್ನು ಸೇವಿಸುತ್ತವೆ. ಕೆಲವು ಪ್ರಾಣಿಗಳು ಸಸ್ಯವನ್ನು ಮಾತ್ರ ತಿನ್ನುತ್ತವೆ, ಕೆಲವು ಪ್ರಾಣಿಗಳು ಇತರ ಪ್ರಾಣಿಗಳನ್ನು ತಿನ್ನುತ್ತವೆ ಮತ್ತು ಕೆಲವು ಪ್ರಾಣಿಗಳು ಮಿಶ್ರಾಹಾರಿಗಳು ಇರುತ್ತವೆ. ಪ್ರಶ್ನೆ ಎರಡು, ನಾವು ತಿನ್ನುವ ಐದು ಸಸ್ಯಗಳು ಮತ್ತು ಅವುಗಳ ಭಾಗಗಳನ್ನು ಹೆಸರಿಸಿ. ಉತ್ತರ, ಸಸ್ಯ ತಿನ್ನಬಹುದಾದ ಸಸ್ಯದ ಭಾಗ. ಕ್ಯಾರೆಟ್ ಬೇರು, ಬಟಾಣಿ ಬೀಜ, ಸೇಬು ಹಣ್ಣು, ಹೂಕೋಸು ಹೂವು, ಎಲೆಕೋಸು ಎಲೆ. ಪ್ರಶ್ನೆ ಮೂರು, ಕಾಲಂ ಎಯಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಂ ಬಿಯಲ್ಲಿರುವ ಅಂಶಗಳೊಂದಿಗೆ ಹೊಂದಿಸಿ. ಹೊಂದಿಸಿ ಬರೆಯಲಾಗಿದೆ. ಹಾಲು, ಮೊಸರು, ಪನ್ನೀರು, ತುಪ್ಪ ಎಲ್ಲ ಪ್ರಾಣಿ ಉತ್ಪನ್ನಗಳು. ಪಾಲಕ, ಹೂಕೋಸು, ಕ್ಯಾರೆಟು ತರಕಾರಿಗಳು. ಸಿಂಹಗಳು, ಹುಲಿಗಳು ಇತರೆ ಪ್ರಾಣಿಗಳನ್ನು ತಿನ್ನುತ್ತವೆ. ಸಸ್ಯಾಹಾರಿಗಳು ಸಸ್ಯಗಳು ಮತ್ತು ಸಸ್ಯದ ಉತ್ಪನ್ನಗಳನ್ನು ತಿನ್ನುತ್ತವೆ. ಪ್ರಶ್ನೆ ನಾಲ್ಕು, ಕೊಟ್ಟಿರುವ ಪದಗಳಿಂದ ಬಿಟ್ಟ ಸ್ಥಳಗಳನ್ನು ತುಂಬಿ. ಪದಗಳು ಸಸ್ಯಾಹಾರಿ, ಸಸ್ಯ, ಹಾಲು, ಕಬ್ಬು, ಮಾಂಸಾಹಾರಿ. ಒಂದು, ಹುಲಿ ಡ್ಯಾಶ್ ಏಕೆಂದರೆ ಅದು ಮಾಂಸವನ್ನು ಮಾತ್ರ ತಿನ್ನುತ್ತದೆ. ಉತ್ತರ ಮಾಂಸಾಹಾರಿ. ಎರಡು, ಜಿಂಕೆ ಸಸ್ಯ ಉತ್ಪನ್ನಗಳನ್ನು ಮಾತ್ರ ತಿನ್ನುತ್ತದೆ, ಆದ್ದರಿಂದ ಇದು ಡ್ಯಾಶ್. ಉತ್ತರ ಸಸ್ಯಾಹಾರಿ. ಮೂರು, ಗಿಳಿ ಡ್ಯಾಶ್ ಉತ್ಪನ್ನಗಳನ್ನು ಮಾತ್ರ ತಿನ್ನುತ್ತದೆ. ಉತ್ತರ ಸಸ್ಯ. ನಾಲ್ಕು, ಹಸುಗಳು, ಎಮ್ಮೆಗಳು ಮತ್ತು ಮೇಕೆಗಳಿಂದ ದೊರೆತ ನಾವು ಕುಡಿಯುವ ಒಂದು ಪ್ರಾಣಿಜನ್ಯ ಉತ್ಪನ್ನ ಡ್ಯಾಶ್. ಉತ್ತರ ಹಾಲು. ಐದು, ನಮಗೆ ಸಕ್ಕರೆಯು ದೊರೆಯುವ ಮೂಲ ಡ್ಯಾಶ್. ಉತ್ತರ ಕಬ್ಬು.